ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 95. ಗ್ರಂಥ್ ಇಂದಿನ ದಿನವೇ ನಿಶುಗೆ ಹೊರಗೆ ಹೋಗುವುದಿದೆ, ರೆಡಿಯಾಗುವಂತೆ ಹೇಳಿದ್ದ. ಮದುವೆ ಕೆಲಸ ಎಂದು ಗೊತ್ತಿದ್ದರಿಂದ ನಿಶು ಕೆಂಪು ಬಣ್ಣದ ಬನಾರಸ್ ಸೀರೆ ಉಟ್ಟು ತನ್ನ ನೀಳ ಕೂದಲನ್ನು ಹಾಗೇ ಹಾರಲು ಬಿಟ್ಟು ಮಲ್ಲಿಗೆ ಹೂವು ಮುಡಿದಿದ್ದಳು. ಗ್ರಂಥ್ ಬೀಚಿ ಬಳಿ ಬಂದು ಹಾರ್ನ್ ಮಾಡಿದೊಡನೆ ಕಾಲಿಗೆ ಚಪ್ಪಲಿ ಮೆಟ್ಟಿ ಕೈಯಲ್ಲಿ ಫೋನ್ ಹಾಗೆ ಪರ್ಸ್ ಹಿಡಿದು ಓಡಿ ಬಂದಿದ್ದಳು. ಅವಳನ್ನೇ ದಿಟ್ಟಿಸಿ ನೋಡಿದ್ದ. ಎಂದಿನಂತೆ ಸುಂದರಿಯೇ, ಆದರೆ ಇಂದು ಕೆಂಪು ಬಣ್ಣದ ಸೀರೆ, ಮುಡಿಯಲ್ಲಿನ ಮಲ್ಲಿಗೆ, ಹಣೆಯಲ್ಲಿನ ಕುಂಕುಮ ಗ್ರಂಥ್ ಗಮನ ಆಚೆ ಈಚೆ ಸರಿಯದಂತೆ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ತಲೆ ಕೊಡವಿಕೊಂಡವ ಹತ್ತುವಂತೆ ಕಣ್ಣಿನಲ್ಲೇ ಸನ್ನೆ ಮಾಡಿದ್ದ. ಇಂದು ಬಹಳಷ್ಟು ಕೆಲಸಗಳ ಪ್ಲ್ಯಾನ್ ಸಿದ್ಧವಾಗಿದೆಯಲ್ಲ, ಹಾಗಾಗಿ. ಇಬ್ಬರ ಪಯಣ ಮೊದಲಿಗೆ ನಡೆದದ್ದು ಪ್ರಿಂಟಿಂಗ್ ಪ್ರೆಸ್ನತ್ತ. ನಿಶು ಯೋಚಿಸಿದ್ದಳು ಮದುವೆಯ ಕಾರ್ಡ್ ಆರ್ಡರ್ ಕೊಡಲೆಂದು. ಆದರೆ ಅದಾಗಲೇ ಲಗ್ನಪತ್ರಿಕೆ ಸಿದ್ಧವಾಗಿದ್ದವು. ಅವಳಿಗಂತೂ ಆಶ್ಚರ್ಯವೇ ಸರಿ. ಅವನು ಕಿರುನಕ್ಕಿದ್ದನಷ್ಟೆ. ಕಾರ್ಡ್ ತೆರೆದು ನೋಡಿದ್ದಳು. ಪುಟ್ಟ ಕಾರ್ಡ್. ಅದು ಸರಸ್ವತಿ ವೀಣೆ ನುಡಿಸುತ್ತಿರುವ ಚಿತ್ರವಿದೆ. ಅದನ್ನೊಮ್ಮೆ ಕೈಯಿಂದ ಸವರಿ ತೆರೆದಿದ್ದಳು. ತನ್ನ ಹಾಗೂ ಗ್ರಂಥ್ ಹೆಸರು ಒಟ್ಟಿಗೆ ಅದೆಷ್ಟು ಚಂದ ಎನಿಸಿತ್ತು. ಅಪ್ಪನ ಹೆಸರು ಕಂಡೊಡನೆ ಭಾವುಕಳಾಗಿದ್ದಳು. ಅದೆಷ್ಟು ಕನಸು ಕಂಡಿದ್ದರು ತನ್ನ ಮದುವೆಯ ಬಗ್ಗೆ. ಇಂದು ನನ್ನೊಂದಿಗೆ ಇರಬೇಕೆನಿಸಿತು. ದಿನಾಂಕದತ್ತ ದೃಷ್ಟಿ ಹರಿಸಿದ್ದಳು. ಇನ್ನು 3 ದಿನವಷ್ಟೇ ಬಾಕಿಯಿದೆ ಮದುವೆಗೆ. ಅವಳು ಮದುವೆಗೆ ಒಪ್ಪಿದ ನಂತರ ಗ್ರಂಥ್ ಮೇಲೆ ಎಲ್ಲ ಭಾರವನ್ನು ಹೊರಿಸಿದ್ದಳು. ನೀವು ಎಂದು ನಿಶ್ಚಯಿಸಿದರೂ ನಿಮ್ಮೊಂದಿಗೆ ಸಪ್ತಪದಿ ತುಳಿಯಲು ನಾನು ಸಿದ್ಧ ಎಂದಿದ್ದಳಲ್ಲ, ಹಾಗಾಗಿ ಅವನೇ ದಿನ ಆಯ್ಕೆ ಮಾಡಿದ್ದ. ನಂತರ ಸ್ಥಳ ಇರುವಲ್ಲಿ ನೋಡಿದವಳು ಅದ್ಯಾವುದೋ ಹೆಸರು ಹಾಗೆ ಲೊಕೇಶನ್ ಇದ್ದದ್ದು ನೋಡಿ ಸುಮ್ಮನಾಗುತ್ತಾಳೆ. ಕಾರ್ಡ್ ತುಂಬ ಚೆನ್ನಾಗಿದೆ ಗ್ರಂಥ್, ನನಗೆ ಇಷ್ಟ ಆಯಿತು ಎಂದಿದ್ದಳು. ಹಾಮ, ನಿನಗಿಷ್ಟ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ಸರಸ್ವತಿ ನಿನ್ನ ಕೆಲಸಕ್ಕೆ ರಿಲೇಟ್ ಆಗುತ್ತದಲ್ವಾ? ಹಾಗೆ ಗ್ರಂಥ್ ಅಂದರೆ ಪುಸ್ತಕ, ಅದು ಸರಸ್ವತಿಯ ರೂಪವೇ ತಾನೇ. ಡೇಟ್ ಹತ್ತಿರ ಆಯಿತು ಅನ್ನಿಸುತ್ತಾ, ಇನ್ನು ಕಾರ್ಡ್ ಯಾರಿಗೂ ಹಂಚಿಲ್ಲ. ನಿನಗೆ ಅವಸರ ಆಯಿತು ಅನಿಸಿದ್ರೆ ಹೇಳು ಎಂದಿದ್ದ. ಇಲ್ಲ, ಇದೇ ಡೇಟ್ ಇರಲಿ, ನನಗೇನೂ ಅಭ್ಯಂತರವಿಲ್ಲ ಎಂದಿದ್ದಳು. Thank you, ಎಲ್ಲಿ ಬೇರೆ ಡೇಟ್ ಇಡಿಸೋಣ ಅಂತೀಯೋ ಎಂದುಕೊಂಡಿದ್ದೆ. ನಿನ್ನ ಬಿಟ್ಟು ಇರೋದು ತುಂಬ ಕಷ್ಟ ಎಂದಿದ್ದ. ಅವನ ಮಾತಿಗೆ ನಾಚಿಕೆಯಿಂದ ಕೆಂಪಾಗಿದ್ದಳು. ಅಂದರೆ ಯಾವಾಗಲೂ ಏನಾದರೂ ಎಡವಟ್ಟು ಮಾಡ್ತೀಯಲ್ಲ, ಹಾಗಾಗಿ ಜೊತೆಯಲ್ಲಿದ್ದರೆ ಅದನ್ನು ತಪ್ಪಿಸಬಹುದು ಅಂತಷ್ಟೆ.
ಕಸಿಮುನಿಸಿನಿಂದ ಮೂತಿ ಉಬ್ಬಿಸಿದ್ದಳು. ನಂತರ ಇಬ್ಬರು ಹೋಗಿದ್ದು ಮದುವೆಗೆಂದು ಬಟ್ಟೆ ಕೊಳ್ಳುವ ಸಲುವಾಗಿ. ಮೊದಲಿಗೆ ರೇಷ್ಮೆ ಸೀರೆ ಆಯ್ಕೆಗೆ ನಿಲ್ಲುತ್ತಾರೆ. ಅವಳಿಗೆ ಸೀರೆ ಕೊಂಡು ಪರಿಣಿತಿ ಇದ್ದರೂ ಅವಳು ಅಷ್ಟಾಗಿ ರೇಷ್ಮೆ ಸೀರೆ ಉಡುವುದು ವಿರಳವೇ. ಒಂದೊಂದೇ ಸೀರೆ ಹಿಡಿದು ನೋಡಿ ಪಕ್ಕಕ್ಕಿಡುತ್ತಿದ್ದಳು. ಗ್ರಂಥ್ ಅವಳ ಮನಸ್ಸು ಅರಿತವ ನಿಧಾನವಾಗಿಯೇ ನೋಡು, ಅವಸರವೇನಿಲ್ಲ. ನಮ್ಮ ಜೀವನದ ಸ್ಪೆಷಲ್ ಮೂಮೆಂಟ್ ಆ ಸೀರೆ ನೋಡಿದಾಗಲೆಲ್ಲ ಮಧುರ ಕ್ಷಣಗಳೇ ನೆನಪಿನಲ್ಲಿ ಇರಬೇಕು ಎಂದಿದ್ದ. ಅದರ ಪಕ್ಕದಲ್ಲೇ ಒಂದು ಫ್ಯಾಮಿಲಿ ಮದುವೆಗೆ ಬಟ್ಟೆ ತೆಗೆಯುತ್ತಿದ್ದರು. ಮದುವೆ ಹೆಣ್ಣು, ಆಕೆಯ ತಂದೆ ತಾಯಿ ಹಾಗೆ ಇನ್ನಷ್ಟು ಮಂದಿ ಬಂದಿದ್ದರು. ಆ ಹುಡುಗಿ ಇಷ್ಟು ದುಬಾರಿ ಸೀರೆ ಬೇಡ ಅಪ್ಪ ಎಂದರೆ ಅವಳ ತಂದೆ ಕೊಂಡುಕೊಳ್ಳುವಂತೆ ಪೀಡಿಸುತ್ತಿದ್ದರು. ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಪ್ಪ, ನಾವೇನು ಶ್ರೀಮಂತರಾ? ಅಷ್ಟಕ್ಕೂ ಒಂದು ಬಾರಿ ಉಟ್ಟು ಬೀರುವಿನ ಮೂಲೆಯೊಂದರಲ್ಲಿ ಕೂರುವ ಸೀರೆಗೆ ನಿಮ್ಮ ಎಷ್ಟೋ ದಿನದ ಶ್ರಮ ಸುರಿಯೋದ್ಯಾಕೆ? ಮಗಳೇ, ನೀನು ಸೀರೆ ನೋಡು, ನಿನ್ನ ತಂದೆಯ ಶ್ರಮ ನೋಡಿ ಮದುವೆಯ ಸಂಭ್ರಮವನ್ನು ಹಾಳು ಮಾಡಿಕೊಳ್ಳಬೇಡ. ಹಣ ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಹಾಗಂತ ನನ್ನ ಆಸೆಯನ್ನು ಬೇಡ ಎನ್ನಬೇಡ. ಜೀವನ ಪೂರ್ತಿ ನನ್ನ ಮಗಳ ಮದುವೆಗೆ ಒಂದು ಒಳ್ಳೆ ಸೀರೆ ಕೊಡಿಸದ ಅಸಹಾಯಕ ತಂದೆ ಎನ್ನುವ ಕೊರಗು ನನಗೆ ಬೇಡ. ಎಂದವರು ಮಾತಿನಲ್ಲೇ ಕಟ್ಟು ಹಾಕಿ ದುಬಾರಿ ಸೀರೆಯನ್ನೇ ತಮ್ಮ ಮಗಳಿಗೆ ಕೊಡಿಸಿದ್ದರು. ಅವರತ್ತಲೇ ನೋಡುತ್ತಿದ್ದ ನಿಶುಳ ಕಂಗಳು ತುಂಬಿದ್ದವು. ಕೈಗಳು ನಡುಗುತ್ತಿದ್ದರೆ ಅವಳ ಮನಸ್ಸು ಅಲ್ಲಿ ಇದ್ದಂತಿರಲಿಲ್ಲ. ಅವಳ ನಡುಗುವ ಕೈಗಳ ಮೇಲೆ ಗ್ರಂಥ್ ಕೈ ಇಟ್ಟಿದ್ದ. ಅವಳ ಗಮನ ಬೇರೆಡೆ ಸರಿಸುತ್ತಾ ಒಂದೊಂದೇ ಸೀರೆ ಅವಳ ಮೇಲೆ ಹಾಕಿದವ ಅವಳಿಗೆ ಹೊಂದುವಂಥ ಸೀರೆ ತಾನೇ ಆರಿಸಿದ್ದ. ನಂತರ ಗ್ರಂಥ್ಗಾಗಿ ಬಟ್ಟೆ ಕೊಂಡಿದ್ದರು. ಗ್ರಂಥ್ ಬೇಡವೆಂದರೂ ಕೇಳದೆ ಅವನ ಬಟ್ಟೆಗೆ ನಿಶು ತಾನೇ ಬಿಲ್ ಪೇ ಮಾಡಿದ್ದಳು. ನಂತರ ಅವಳ ಮನಸ್ಸು ತಿಳಿಯಾಗಲೆಂದು ಕಾಫಿ ಶಾಪ್ ಒಂದಕ್ಕೆ ಕರೆತಂದಿದ್ದ. ಇಬ್ಬರು ಎದುರು ಬದರಾಗಿ ಕೂತಿದ್ದರು. ಎರಡು ಕಾಫಿ ಆರ್ಡರ್ ಮಾಡಿದವ ಅವಳ ಕೈಗಳನ್ನು ತನ್ನ ಕೈಗೆ ತೆಗೆದುಕೊಂಡಿದ್ದ. ಆಶ್ಚರ್ಯದಿಂದ ಅವನತ್ತ ನೋಡಿದ್ದಳು. ತನ್ನ ದುಃಖವನ್ನು ತಡೆಯುವ ಭರದಲ್ಲಿ ಕಂಗಳು ಕೆಂಪಾಗಿದ್ದವು. ಅಪ್ಪ ನನ್ನ ಮದುವೆ ಬಗ್ಗೆ ತುಂಬಾ ಕನಸು ಕಟ್ಟಿದ್ರು. ಯಾವಾಗಲೂ ಅದ್ರ ಬಗ್ಗೆ ಹೇಳ್ತಿದ್ರು. ನಾನು ಕೆಲಸಕ್ಕೆ ಸೇರಿದ ಮೇಲೆಯೂ ಅವರು ಮದುವೆ ಬಗ್ಗೆ ಹೇಳೋಕೆ ಬಂದರೆ ನಾನೇ ತಳ್ಳಿ ಹಾಕುತ್ತಿದ್ದೆ. ಇವತ್ತು ಅವರು ಇದ್ದಿದ್ರೆ ಅದೆಷ್ಟು ಸಂಭ್ರಮದಿಂದ ಓಡಾಡ್ತಿದ್ರು. ಅದೇಕೋ ಮದುವೆ ಇನ್ನು 3 ದಿನ ಇರೋದು, ಭಯ ಆಗ್ತಿದೆ ಎಂದಿದ್ದಳು. ಅವಳ ಕೈ ಬಿಟ್ಟವ, ನೀನು ಮಾವನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀಯಾ ಅಂತ ಅರ್ಥ ಆಗ್ತಿದೆ. ಪ್ರತಿಯೊಂದು ಹೆಣ್ಣಿಗೂ ಮದುವೆ ಎಂದಾಕ್ಷಣ ಭಯ, ಕಾತುರ, ಹುಟ್ಟಿದ ಮನೆಯಿಂದ ಗೊತ್ತು ಗುರಿ ಇಲ್ಲದ ಮನೆಗೆ ಹೋಗುವ ಆತಂಕ, ಅಲ್ಲಿನ ಜನ, ಅವರ ಆಚಾರ ವಿಚಾರ, ಹೇಗೋ ನಾನು ಅಡ್ಜಸ್ಟ್ ಆಗ್ತೀನಾ, ಒಂದು ವೇಳೆ ನನ್ನಿಂದ ತಪ್ಪಾದರೆ ಅಪ್ಪ ಅಮ್ಮನಂತೆ ತಿಳಿಸಿ ಹೇಳ್ತಾರಾ ಅಥವಾ ನನ್ನ ಮೇಲೆ ಕೂಗಾಡಬಹುದಾ, ಹೀಗೆ ಸಾವಿರ ಯೋಚನೆಗಳು ಇದ್ದೇ ಇರುತ್ತೆ. ಹಾಗಂತ ಮದುವೆ ಆಗದೇನೆ ಇರೋದಕ್ಕೂ ಸಾಧ್ಯ ಇಲ್ಲ ಅಲ್ವಾ? ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ತನಗೆ ಇನ್ನೊಂದು ಕುಟುಂಬ ಸಿಗುತ್ತಿದೆ, ಆ ಮನೆ ಇನ್ನು ನನ್ನ ಮನೆ, ನಾನು ಸಂತೋಷದಿಂದಲೇ ಎಲ್ಲವನ್ನು ಸ್ವೀಕರಿಸ್ತೀನಿ ಅಂತ ಯೋಚಿಸೋದನ್ನು ಒಂದು ಹೆಣ್ಣಿಗೆ ಹೇಳಿಕೊಡಬೇಕಿಲ್ಲ.
ಇನ್ನು ನಮ್ಮ ವಿಷಯಕ್ಕೆ ಬಂದರೆ ನಿನಗೆ ನನ್ನ ಮನೆ ಹೊಸತೇನೂ ಅಲ್ಲ. ಅತ್ತೆ ಮಾವನೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ಹೌದು, ಮಗನಾಗಿ ಅವ್ರು ನನ್ನ ಜವಾಬ್ದಾರಿ. ಅವರು ವಯಸ್ಸಾದ ಕಾಲದಲ್ಲಿ ಆಸರೆಗಾಗಿ ನಿಲ್ಲೋದು ನನ್ನ ಧರ್ಮ. ಜೊತೆಯಾಗಿ ನೀನು ನಿಲ್ತೀಯ ಅನ್ನೋ ನಂಬಿಕೆ ಖಂಡಿತ ಇದೆ. ನನ್ನ ಬಗ್ಗೆ ನಿನಗೆ ಭಯ ಇದ್ದರೆ ಈಗಲೇ ಹೇಳು. ನಿನ್ನ ಬಿಡುವಂಥ ಯೋಚನೆ ಇಲ್ಲ. ಸಾಧ್ಯವಾದರೆ ನನ್ನ ನಾನು ತಿದ್ದಿಕೊಳ್ಳಬಲ್ಲೆ ಎಂದಿದ್ದ. ಛೇ, ಏನಂತ ಮಾತಾಡ್ತೀರಾ? ನಾನು ಪ್ರೀತಿ ಮಾಡಿದ್ದು ಇದೇ ಗ್ರಂಥ್ನ. ಬದಲಾಗೋದಾದರೆ ಆ ಗ್ರಂಥ್ ನನಗೆ ಬೇಡ. ನನ್ನ ಭಯ ಅಂತೇಳಿದ್ದು ಮನಸ್ಸಿನ ದುಗುಡದ ಬಗ್ಗೆ ಅಷ್ಟೆ. ಮುಂದಿನ ಜೀವನದ ಬಗ್ಗೆ ನನಗ್ಯಾವ ಭಯವಿಲ್ಲ. ಜೊತೆಯಾಗಿ ನೀವಿರ್ತೀರಾ, ಅಷ್ಟು ಸಾಕು ಎಂದಿದ್ದಳು. ಇಬ್ಬರು ಕಾಫಿ ಕುಡಿದು ಜ್ಯುವೆಲರಿ ಶಾಪ್ ಒಂದನ್ನು ಹೊಕ್ಕಿದ್ದರು. ನಿಶುಗೆ ಮಾಂಗಲ್ಯ, ಬೆಳ್ಳಿಯ ಕಾಲುಂಗುರ, ಕರಿಮಣಿ ಸರ ಕೊಂಡು ಹೊರಬಂದಿದ್ದರು. ಅಲ್ಲಿಂದ ಇಬ್ಬರು ಎಂದಿನಂತೆ ಹೋಗುವ ಮೃತ್ಯುಂಜಯನ ಸನ್ನಿಧಿಯಲ್ಲಿ ಲಗ್ನಪತ್ರಿಕೆ ಪೂಜೆ ಮಾಡಿಸಿ ರವಿಕಾಂತ್ ಮನೆಯತ್ತ ನಡೆದಿದ್ದರು. ಮನೆಯ ಎದುರು ಬೈಕ್ ನಿಂತೊಡನೆ ಒಳಹೋಗಲು ನಿಶುಳಿಗೊಂದು ರೀತಿ ಅಳುಕು. ತಾನು ಯಾವಾಗ ಬಂದರೂ ಏನಾದರೂ ಒಂದು ಸಮಸ್ಯೆಯಾಗುವುದನ್ನೆನೆದು ಸುಮ್ಮನೆ ನಿಲ್ಲುತ್ತಾಳೆ. ಗ್ರಂಥ್ ಅವಳ ಮನಸ್ಸು ಅರಿತವ ಕೈಗೆ ಕೈ ಬೆಸೆದಿದ್ದ. ಹೆಚ್ಚು ಸಮಯ ಇರೋದು ಬೇಡ, ಬೇಗ ಹೊರಡೋಣ. ಮಾಧವಿ ನೇಲ್ ಪಾಲಿಶ್ ಹಚ್ಚಿಕೊಳ್ಳುತ್ತಾ ಸೋಫಾ ಮೇಲೆ ಕೂತಿದ್ದರೆ ರವಿಕಾಂತ್ ಯಾವುದೋ ಫೈಲ್ ನೋಡುತ್ತಿದ್ದರು. ಗ್ರಂಥ್ ನಿಶು ಕೈ ಕೈ ಹಿಡಿದು ಒಟ್ಟಿಗೆ ಬಂದಿದ್ದು ನೋಡಿ ರವಿಕಾಂತ್ ಮೊದಲು ಖುಷಿಯಿಂದ ಒಳ ಕರೆಯುತ್ತಾರೆ. ಹೋ ಮದುಮಕ್ಕಳು, ಬನ್ನಿ ಒಳಗೆ ಎಂದಿದ್ದರು. ಮಾಧವಿ ತಿರುಗಿ ನೋಡಿದವಳು ನಿಶುಳನ್ನೊಮ್ಮೆ ಮೇಲಿನಿಂದ ಕೆಳಕ್ಕೆ ನೋಡುತ್ತಾಳೆ. ಅಪ್ಪ, ಅದು ಮದುವೆ ದಿನಾಂಕ ನಿಗದಿಯಾಗಿದೆ. ಇನ್ನು 3 ದಿನವಷ್ಟೇ ಸಮಯ ಇರೋದು. ಹಾಗಾಗಿ ಲಗ್ನಪತ್ರಿಕೆ ಕೊಡೋಣ ಅಂತ ಬಂದ್ವಿ. ರವಿಕಾಂತ್ ನೋವಿನಿಂದ ನಕ್ಕಿದ್ದರು. ಮಗನ ಮದುವೆಗೆ ನಾನೇ ಮುಂದೆ ನಿಂತು ಓಡಾಡಬೇಕು. ಹಾಗಿರುವಾಗ ಅತಿಥಿಯಂತೆ ಕರೆಸಿಕೊಳ್ಳುತ್ತಿದ್ದೇನೆ. ಅಪ್ಪಾಜಿ, ಯಾಕೆ ಬೇಸರ ಮಾಡ್ಕೋತೀರಾ? ಸರಿ, ಅದೆಲ್ಲ ಇರಲಿ, ಮೊದಲು ನೀನು ನನ್ನೊಂದಿಗೆ ಬಾ ಎಂದವರು ಅವನ ಕೈ ಹಿಡಿದು ಮೇಲೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಉಳಿದದ್ದು ನಿಶು ಮಾಧವಿ ಇಬ್ಬರೇ. ನಿಶು ಅವರ ಎದುರಿಗೆ ಕೂರಲಾಗದೆ ಚಡಪಡಿಸುತ್ತಿದ್ದವಳು ಜಾನಕಿಯನ್ನು ಕಂಡ ಒಡನೆ ಒಂದು ಪತ್ರಿಕೆ ಹಿಡಿದು ಅತ್ತ ಹೋಗುತ್ತಾಳೆ. ಜಾನಕಿಗೆ ಪತ್ರಿಕೆ ನೀಡಿ ಮದುವೆಗೆ ಆಹ್ವಾನಿಸುತ್ತಾಳೆ. ಜಾನಕಿಗೂ ಸಂತೋಷವಾಗಿತ್ತು. ಒಳ್ಳೆಯ ಹುಡುಗಿ ಸೇರುತ್ತಿರುವುದು ಚಿನ್ನದಂಥ ಗ್ರಂಥ್ ಅಪ್ಪೋರನ್ನ. ಇಬ್ಬರು ನೂರ್ಕಾಲ ಸಂತೋಷವಾಗಿರಿ, ಹರಸಿ ಸಾಧ್ಯವಾದರೆ ಬರುವುದಾಗಿ ಹೇಳುತ್ತಾಳೆ. ಮಾಧವಿ ಅಲ್ಲಿಗೆ ಬಂದವಳು ನಿಶುಳನ್ನು ಉದ್ದೇಶಿಸಿ ನಿನ್ನೊಂದಿಗೆ ಮಾತನಾಡುವುದಿದೆ ಬಾ ಎಂದು ಮುಂದೆ ನಡೆದರೆ ನಿಶು ಏನಿರಬಹುದು ಅದು ನನ್ನೊಂದಿಗೆ ಮಾತನಾಡುವಂಥದ್ದು ಯೋಚಿಸುತ್ತಾ ಹಿಂದೆಯೇ ಹೋಗುತ್ತಾಳೆ. ಮಾಧವಿ ಕೈಕಟ್ಟಿ ನಿಂತವಳು ನೇರವಾಗಿ ಕೇಳ್ತೀನಿ, ನೀನು ಲೆಕ್ಚರರ್ ಅನ್ನೋ ಸತ್ಯ ಯಾಕೆ ಹೇಳಿಲ್ಲ? ನಾನು ಬಿಕಾರಿ, ಕಸ ಗುಡಿಸೋಳು, ಕ್ಲರ್ಕ್ ಎಂದೆಲ್ಲ ಹಂಗಿಸುವಾಗ ಬಾಯಿ ತೆರೆದು ಬೊಗಳೋಕೆ ಏನಾಗಿತ್ತು ನಿನಗೆ? ಸುಮ್ಮನೆ ಇದ್ದು ನನ್ನ ಮೂರ್ಖಳನ್ನಾಗಿ ಮಾಡುತ್ತಿದ್ಯಾ? ನಿನ್ನೆಯಿಂದ ಕೊರೆಯುತ್ತಿದ್ದ ಪ್ರಶ್ನೆ ಮುಂದಿಟ್ಟಿದ್ದಳು. ಛೇ, ಇಲ್ಲ ಮೇಡಮ್, ನಿಮ್ಮನ್ನ ಮೂರ್ಖಳನ್ನಾಗಿಸುವ ಯಾವ ಇರಾದೆಯೂ ನನಗಿಲ್ಲ.
ಯಾಕೆ ಹೇಳಬೇಕಿತ್ತು ಅನ್ನೋದು ನನಗಿನ್ನೂ ಅರ್ಥ ಆಗಿಲ್ಲ. ನೀವು ಹೇಳ್ತಾ ಇದ್ದ ಮಾತಿಂದ ನನಗೇನೂ ಬೇಸರವಿಲ್ಲ. ಒಂದು ವೇಳೆ ನನ್ನ ಕೆಲಸ, ಸಂಬಳದ ಬಗ್ಗೆ ಹೇಳಿ ನಿಮ್ಮಿಂದ ಗೌರವ ಪಡೆದಿದ್ದರೆ ಆಗ ಬೇಸರ ಆಗ್ತಿತ್ತು. ಮನುಷ್ಯ ಮತ್ತೊಬ್ಬ ಮನುಷ್ಯನ ವ್ಯಕ್ತಿತ್ವ, ಸಂಸ್ಕಾರ ನೋಡಿ ಗೌರವ ಕೊಡಬೇಕೇ ವಿನಾ ಹಣ, ಆಸ್ತಿ, ಸ್ಥಾನಮಾನಕ್ಕಲ್ಲ ಮೇಡಮ್. ನಮ್ಮ ಕೊನೆಗಾಲದಲ್ಲಿ ಹೆಗಲಾಗಿ ಮನುಷ್ಯರೇ ಬರ್ತಾರೆ ಹೊರತು ಹಣ, ಆಸ್ತಿ ಬರೋದಿಲ್ಲ. ಜೀವನಕ್ಕೆ ಹಣ ತುಂಬ ಮುಖ್ಯ. ಆದರೆ ಅದುವೇ ಜೀವನವಲ್ಲ. ನನ್ನ ಬಳಿ ಇರುವ ಅಲ್ಪ ದುಡ್ಡಿನಿಂದ ನಾನು ಸಂತೋಷವಾಗಿ ಇದ್ದೀನಿ. ನನ್ನ ಸುತ್ತ ಇರುವ ಒಳ್ಳೆಯ ಮನಸ್ಸುಗಳು, ನನ್ನ ಕೆಲಸವೇ ನನಗೆ ದೇವರು. ಈಗಂತೂ ಗ್ರಂಥ್ ನನ್ನ ಬಾಳಿಗೆ ಬರುತ್ತಿರೋದು 100 ಪಟ್ಟು ಹೆಚ್ಚು ಖುಷಿ ಕೊಟ್ಟಿದೆ. ಸಾಕು ಮೇಡಮ್, ಇದ್ರ ಮೇಲೆ ಯಾರಾದರೂ 100 ಕೋಟಿ ಕೊಡ್ತೀನಿ ಅಂದರೂ ಅದು ನನಗೆ ಬೇಡ. ಮಾಧವಿಗೆ ಮಾತು ಮರೆತಂತಾಗಿತ್ತು. ಶಿಲೆಯಂತೆ ನಿಂತಿದ್ದಳು. ಅಷ್ಟರಲ್ಲಿ ರವಿಕಾಂತ್ ಕೂಗುವ ಸದ್ದಿಗೆ ಇಬ್ಬರು ಅತ್ತ ನಡೆದಿದ್ದರು. ರವಿಕಾಂತ್ ತನ್ನ ತಾಯಿ ವಾಣಿಗಾಗಿ ಮಾಡಿಸಿದ್ದ ಒಡವೆಗಳನ್ನು ನಿಶುಳಿಗೆ ಕೊಡುವುದಾಗಿ ಬಲವಂತ ಮಾಡುತ್ತಿದ್ದರು. ಗ್ರಂಥ್ ಕಡಾಖಂಡಿತವಾಗಿ ನಿರಾಕರಿಸಿದ್ದ. ನೀನಾದರೂ ಹೇಳಮ್ಮ, ಇದೆಲ್ಲ ನಿನ್ನ ತಾಯಿಯ ಒಡವೆಗಳು. ನಿನಗೆ ಸೇರಬೇಕಾದ್ದು ನ್ಯಾಯ ಅಲ್ವಾ? ಗ್ರಂಥ್ ನಿಶು ಮುಖ ನೋಡಿದ್ದ, ಏನು ಹೇಳುವಳು ಎಂಬಂತೆ. ಹೌದು ಮಾವ, ಇದು ನನ್ನ ತಾಯಿಗೆ ಸೇರಬೇಕಾದ್ದೇ ನ್ಯಾಯ ಎಂದಾಗ ರವಿಕಾಂತ್ ಸಂತೋಷಗೊಂಡರೆ ಮಾಧವಿ ಗ್ರಂಥ್ ಕಣ್ಣರಳಿಸಿದ್ದರು. ಆದರೆ ಅವ್ರು ಬದುಕಿಲ್ವಲ್ಲ, ಹಾಗಾಗಿ ನನಗಿದು ಬೇಡ. ಅವರೇ ಇಲ್ಲ ಎಂದಮೇಲೆ ಈ ಚಿನ್ನ ಇಟ್ಕೊಂಡು ನಾನೇನು ಮಾಡಲಿ? ಗ್ರಂಥ್ ನನ್ನ ಪಾಲಿಗೆ ಬೆಲೆ ಕಟ್ಟಲಾಗದ ಸಂಪತ್ತು. ಅವರನ್ನೇ ನೀವು ನನಗಾಗಿ ಕೊಡ್ತಿರುವಾಗ ನನಗಿದು ಬೇಡ ಎಂದಿದ್ದಳು. ಮಾಧವಿಗೆ ಆಶ್ಚರ್ಯವಾಗಿತ್ತು. ಅಷ್ಟೊಂದು ಬೆಲೆ ಬಾಳುವ ಒಡವೆ ಬೇಡ ಎನ್ನುತ್ತಿರುವಳಲ್ಲ, ಅದೆಷ್ಟು ಖುಷಿಯಾಗಿದ್ದಾಳೆ. ಯಾತಕ್ಕೆ ಇಷ್ಟು ಸಂತೋಷ? ಮಾತುಗಳೆಲ್ಲ ಕಷ್ಟಕ್ಕೆ ಆಗುತ್ವಾ? ಬುದ್ಧಿ ಇಲ್ಲ ಇವಳಿಗೆ ಎಂದುಕೊಂಡವಳು ಮರುಕ್ಷಣವೇ, ಹೌದು, ನನ್ನ ಹತ್ರ ಕೆಜಿಗಟ್ಟಲೆ ಬಂಗಾರ, ಬೆಳ್ಳಿ ಇದೆ. ನಾನು ಸತ್ತ ಮೇಲೆ ಅದೆಲ್ಲ ಯಾರ ಪಾಲು? ಇನ್ಯಾರದ್ದು? ಯಾರು ಉಳಿದಿರುತ್ತಾರೋ ಅವರದ್ದೇ. ಮನಸ್ಸು ಚೀರಿದೊಡನೆ ಜೀವನದ ಬಗ್ಗೆ ಜಿಗುಪ್ಸೆ ಬಂದಂತೆ ಹೈರಾಣಾಗಿದ್ದಳು. ಗ್ರಂಥ್ ಲಗ್ನ ಪತ್ರಿಕೆ ಹಿಡಿದು ಮಾಧವಿ ರವಿಕಾಂತ್ರನ್ನು ಒಟ್ಟಿಗೆ ನಿಲ್ಲಿಸಿದವ ನಿಶುಳನ್ನು ಬಳಿಗೆ ಕರೆದು, ಇನ್ನು 3 ದಿನಕ್ಕೆ ನಿಮ್ಮ ಮಗನ ಮದುವೆ ಸರಳವಾಗಿ ನಡೆಯುತ್ತಿದೆ. ನೀವಿಬ್ಬರು ಬಂದು ನಮಗೆ ಆಶೀರ್ವಾದ ಮಾಡಬೇಕು. ಇಬ್ಬರು ಕಾಲಿಗೆರಗಿದ್ದರು. ರವಿಕಾಂತ್ ತುಂಬು ಮನಸ್ಸಿನಿಂದ ಸಂತೋಷವಾಗಿರಿ ಹರಸಿದ್ದರು. ಮಾಧವಿ ಮೌನವಾಗಿ ಇದ್ದಳಷ್ಟೇ. ಇಬ್ಬರು ಹೊರಟು ನಿಂತಿದ್ದರು. ರವಿಕಾಂತ್ ಊಟ ಮಾಡಿಕೊಂಡು ಹೋಗುವಂತೆ ಬಲವಂತ ಮಾಡಿದರೂ ಗ್ರಂಥ್ ನಯವಾಗಿಯೇ ನಿರಾಕರಿಸಿದ್ದ. ತನ್ನ ತಾಯಿಯ ಬಳಿ ಬಂದವ, ಅಮ್ಮ ನನಗೆ ಗೊತ್ತಿದೆ ನಾನಂದರೆ ನಿಮಗೆ ಅಷ್ಟಕ್ಕಷ್ಟೇ ಅಂತ ಎಂದಾಗ ಮಾಧವಿಗೆ ಯಾರೋ ಈಟಿಯಿಂದ ಚುಚ್ಚಿದಂತೆ ನೋವಾಗಿತ್ತು. ಆದರೂ ಪ್ಲೀಸ್ ಬನ್ನಿ ಅಮ್ಮ, ಮುಹೂರ್ತದಲ್ಲಿ ಪೂಜೆಗೆ ನೀವು ಕೂರಬೇಕಂತೆ, ಪ್ಲೀಸ್ ಮಾ ಬಂದು ಕೂರುತ್ತೀರಲ್ಲ? ನಿಮ್ಮ ಜಾಗದಲ್ಲಿ ಯಾರಾದರೂ ಕೂರುವವರು ಸಿಗೋದಿಲ್ಲ ಎಂದಲ್ಲ, ಆದರೆ ನಿಮ್ಮ ಸ್ಥಾನ ಬೇರೆಯವರಿಗೆ ಕೊಡೋದಕ್ಕೆ ನನಗಿಷ್ಟ ಇಲ್ಲ. ಇದೊಂದು ಆಸೆ ನೆರವೇರಿಸ್ತೀರಾ ಅಲ್ವಾ ಅಮ್ಮ ಎಂದಿದ್ದ. ಕಂಗಳಲ್ಲಿ ಆಸೆ.
ಮಾಧವಿ ಕಣ್ಣು ತುಂಬಿಕೊಂಡು ತಮಗಿಂತ ಎತ್ತರಕ್ಕೆ ಬೆಳೆದ ಮಗನ ಎದೆಗೆ ಒರಗಿದ್ದರು. ಗ್ರಂಥ್ ತನ್ನ ತಾಯಿಯನ್ನು ಅಪ್ಪಿ ಕಂಬನಿ ಮಿಡಿದಿದ್ದ. ಮಕ್ಕಳು ಎಷ್ಟೇ ದೊಡ್ಡವರಾದರೂ ತಾಯಿಯ ಎದುರಿಗೆ ಅವರು ಸದಾ ಪುಟ್ಟ ಮಕ್ಕಳೇ. ಮಾಧವಿ ಅವನಿಂದ ಸರಿದು ಜಾನಕಿಗೆ ಸಿಹಿ ತರುವಂತೆ ಹೇಳುತ್ತಾರೆ. ಬೌಲ್ನಲ್ಲಿ ತಂದುಕೊಟ್ಟ ಕ್ಯಾರೆಟ್ ಹಲ್ವಾ ಸ್ಪೂನ್ ಪಕ್ಕಕ್ಕೆ ತೆಗೆದಿರಿಸಿ ಮೊದಲ ಬಾರಿಗೆ ಕೈಯಿಂದ ಸಿಹಿ ತಿನ್ನಿಸಿದ್ದರು. ಖುಷಿಯಾಗಿರು, ಆಗಾಗ ಮನೆಗೆ ಬರ್ತಿರು ಎಂದೇಳಿ ನಿಶುಳ ಎದುರು ನಿಂತಿದ್ದರು. ಪಕ್ಕದಲ್ಲಿದ್ದ ಸೋಫಾ ಮೇಲೆ ಕುಳಿತಿದ್ದ ಒಡವೆ ಬಾಕ್ಸ್ ಅವಳ ಕೈಯಲ್ಲಿಟ್ಟು, ಬೇಡ ಅನ್ಬೇಡ, ಈ ಒಡವೆ ನಿನ್ನ ತಾಯಿ ಬಳಿ ಇದ್ದು ಅವರು ಕೊಟ್ಟಿದ್ರೆ ತೆಗೆದುಕೊಳ್ಳುತ್ತಿದ್ದೆ ಅಲ್ವಾ, ಹಾಗೆ ತಿಳ್ಕೊ, ಇದು ನಿನ್ನ ತವರಿನ ಉಡುಗೊರೆ ಅಂತ ಎಂದಿದ್ದರು. ನಿಶು ಅಚ್ಚರಿಯಿಂದ ಅವಳ ಕಾಲಿಗೆರಗಲು ಹೋದವಳನ್ನು ತಡೆದು ಅಪ್ಪಿದವಳು ಸಿಹಿ ತಿನ್ನಿಸಿ ಒಳ್ಳೆಯದಾಗಲಿ ಎನ್ನುತ್ತಾಳೆ. ಗ್ರಂಥ್ ನಿಶು ಪಾಲಿಗೆ ಈ ದಿನ ನಿಜಕ್ಕೂ ಶುಭವಾಗಿತ್ತು. ಅದರಲ್ಲಿಯೂ ಮಾಧವಿಯ ನಡೆ ಗ್ರಂಥ್ಗಂತೂ ಹೆಚ್ಚೇ ಖುಷಿಕೊಟ್ಟಿತ್ತು. ಅಲ್ಲಿಂದ ಸಾಕ್ಷಿ ಹಾಗೆ ನಿರಂಜನ್ ಭೇಟಿ ಮಾಡಿ ಲಗ್ನಪತ್ರಿಕೆ ಕೊಟ್ಟವರು ಪ್ರಾಚಿ ದುಷ್ ಮನೆಗೆ ಹೋಗುತ್ತಾರೆ. ಪ್ರಾಚಿ ಇಬ್ಬರನ್ನು ಕಂಡು ನಗುಮೊಗದಿಂದಲೇ ಸ್ವಾಗತಿಸಿದ್ದಳು. ದುಷ್ ಇನ್ನೂ ಆಫೀಸ್ನಿಂದ ಬಂದಿರಲಿಲ್ಲ. ಇಬ್ಬರಿಗೂ ಕಾಫಿ ಹಾಗೆ ಸ್ನ್ಯಾಕ್ಸ್ ತರಿಸಿ ಆತ್ಮೀಯವಾಗಿ ಒಂದೆರಡು ಮಾತಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ ದುಷ್ ಬಂದಿದ್ದ. ನಿಶುಳತ್ತ ನೋಡಿದವ, ಇನ್ನು ಇವರು ತನಗೆ ಅತ್ತಿಗೆ, ಮೀನ್ ಸೆಕೆಂಡ್ ಮಾಮ್ ಇದ್ದಂತೆ, ನಗು ಚೆಲ್ಲಿ ಹೇಗಿದ್ದೀರಾ ಎಂದಿದ್ದ. ಅವನ ನೋಟ ಮೊದಲಿನಂತೆ ಇರದೆ ಇರುವುದನ್ನು ಕಂಡ ನಿಶು ಪ್ರತಿಯಾಗಿ ತಾನೂ ಮಾತಾಡಿಸಿದ್ದಳು. ಕಂಗ್ರಾಟ್ಸ್ ಬ್ರೋ, ನನಗಂತೂ ಡ್ಯಾಡಿ ಹೇಳಿದಾಕ್ಷಣ ಸಿಕ್ಕಾಪಟ್ಟೆ ಖುಷಿಯಾಯಿತು. ಇನ್ಫ್ಯಾಕ್ಟ್ ಪ್ರಾಚಿ ಮುಂಚೆಯೇ ಹೇಳಿದ್ಲು ನಿಮ್ಮಿಬ್ಬರ ಮಧ್ಯೆ ಸಮಥಿಂಗ್ ಇದೆ, ನೈಸ್ ಕಪಲ್ಸ್ ಅಂತ ಎಂದಿದ್ದ. ಗ್ರಂಥ್ ನಕ್ಕು thank you ಎಂದಿದ್ದನಷ್ಟೆ. ಇಬ್ಬರು ಮಿಸ್ ಮಾಡದೆ ಮದುವೆಗೆ ಬರುವಂತೆ ಆಹ್ವಾನಿಸಿದ್ದರು. ಪ್ರಾಚಿ ತಾಂಬೂಲಕ್ಕೆ ರೇಷ್ಮೆ ಸೀರೆ ಇಟ್ಟು ನಿಶುಗೆ ಕುಂಕುಮ ಕೊಟ್ಟಿದ್ದಳು. ನಿಶು ಸಂಕೋಚದಿಂದಲೇ ಪಡೆದಿದ್ದಳು. ಬ್ರೋ ನೈಟ್ ಡಿನ್ನರ್ ಮುಗಿಸಿ ಹೋಗುವಿರಂತೆ, ಪ್ಲೀಸ್ ಇರಿ ಎಂದಿದ್ದ ದುಷ್. ಗ್ರಂಥ್ ತನ್ನ ಒಡಹುಟ್ಟಿದ ತಮ್ಮನತ್ತ ನೋಡಿದ್ದ. ಸಾಕಷ್ಟು ಬದಲಾಗಿದ್ದಾನೆ ಎನಿಸಿತು. ಮೊದಲೆಲ್ಲ ಎದುರಿಗೆ ಸಿಕ್ಕರೂ ಅಥವಾ ಅಪರೂಪಕ್ಕೊಮ್ಮೆಯೂ ಕಾಲ್ ಮಾಡಿ ಮಾತಾಡುತ್ತಿರಲಿಲ್ಲ. ಆದರೆ ಈಗ ಅದೆಷ್ಟು ಚೆನ್ನಾಗಿ ಉಪಚರಿಸಿದ. ಇದರ ಕ್ರೆಡಿಟ್ ಪ್ರಾಚಿಗೆ ಸೇರಬೇಕು ಎಂದುಕೊಂಡ. ಇಬ್ಬರೂ ಇಂದು ಬಹಳವೇ ಸುಸ್ತಾಗಿದ್ದರು. ಒಂದೇ ದಿನದಲ್ಲಿ ಎಲ್ಲ ಕೆಲಸ ಮುಗಿಸುವಷ್ಟರಲ್ಲಿ ಸಾಕಾಗಿತ್ತು. ಹೋಟೆಲ್ ಒಂದರಲ್ಲಿ ಡಿನ್ನರ್ ಮುಗಿಸಿ ಹೊರ ಬಂದಿದ್ದರು. ಗ್ರಂಥ್ ಪಿಜಿ ಬಳಿ ನಿಶುಳನ್ನು ಡ್ರಾಪ್ ಮಾಡಿ ಹಣೆಗೆ ಮುತ್ತಿಟ್ಟು ಗುಡ್ ನೈಟ್ ಹೇಳಿ ತನ್ನ ಮನೆಯತ್ತ ಹೋಗಿದ್ದ. ಮುಂದುವರಿಯುವುದು.